ಆಯುಕ್ತರ ಆದೇಶವನ್ನು ಗಾಳಿಗೆ ತೂರಿ ಅಡುಗೆದಾರನಿಗೆ ವಾರ್ಡನ್ ಮಾಡಿದ ಜಿಲ್ಲಾ ಅಧಿಕಾರಿ. ಹೌದು, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಆಯುಕ್ತರು ಗ್ರೂಪ್ ಡಿ ಅಡುಗೆದಾರರು ಹಾಗೂ ಅಡುಗೆ ಸಹಾಯಕರು ಸಿಬ್ಬಂದಿಗಳಿಗೆ ವಹಿಸಿರುವ ವಿದ್ಯಾರ್ಥಿ ನಿಲಯಗಳ ನಿಲಯ ಮೇಲ್ವಿಚಾರಕರ ಹುದ್ದೆಗಳ ಪ್ರಭಾರವನ್ನು ಕೂಡಲೇ ರದ್ದುಪಡಿಸಲು ಉಲ್ಲೇಖಿತ ಸುತ್ತೋಲೆಯಲ್ಲಿ ಆಯುಕ್ತರು ಸೂಚಿಸಿರುತ್ತಾರೆ. ಆದರೆ ಚಿಕ್ಕಬಳ್ಳಾಪುರ ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜಿಲ್ಲಾ ಅಧಿಕಾರಿ ಆದೇಶವನ್ನು ಧಿಕ್ಕರಿಸಿ ಅಡುಗೆದಾರರಿಗೆ ವಾರ್ಡನ್ ಆಗಿ ನೇಮಕ ಮಾಡಿ ಆಯುಕ್ತರ ಆದೇಶವನ್ನು ಗಾಳಿಗೆ ತೂರಿರುವ ಆರೋಪವೊಂದು ಕೇಳಿಬಂದಿದೆ. ಮಹಬೂಬ್ ಪಾಷಾ ನಿಲಯ ಪಾಲಕರು ಮೆಟ್ರಿಕ್ ನಂತರ ಬಾಲಕರ ವಿದ್ಯಾರ್ಥಿ ನಿಲಯ ಚಿನ್ನಸಂದ್ರ ಚಿಂತಾಮಣಿ. ಹೆಚ್ಚುವರಿಯಾಗಿ ನಿಲಯ ಮೇಲ್ವಿಚಾರಕರ ಪ್ರಭಾರವನ್ನು ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯ ಚಿಂತಾಮಣಿ ಇಲ್ಲಿಗೆ ನಿಯೋಜಿಸಿ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಆದರೆ ಇವರ ಪ್ರಭಾರವನ್ನು ರದ್ದು ಮಾಡಿ ವೈಎನ್ ಮಂಜುನಾಥ್ ಅಡಗೆಯವರಿಗೆ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯ ಚಿಲಕಲನೇರ್ಪು ಇವರಿಗೆ ಪ್ರಭಾರ ಮೇಲ್ವಿಚಾರಕರಾಗಿ ನಿಯೋಜಿಸಿ ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಅಧಿಕಾರಿ ಆದೇಶ ಹೊರಡಿಸಿದ್ದಾರೆ. ಆದರೆ ಇದನ್ನೆಲ್ಲ ನೋಡಿದ್ರೆ ಸ್ಪಷ್ಟವಾಗಿ ಆಯುಕ್ತರ ಆದೇಶವನ್ನು ಗಾಳಿಗೆ ತೂರಿರುವುದು ಕಂಡುಬರುತ್ತಿದೆ. ಯಾವುದೇ ಅರ್ಹತೆ ಇಲ್ಲದಿದ್ರೂ ಅಡುಗೆ ಮಾಡುವವರಿಗೆ ಪ್ರಭಾರ ಮಾಡಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂಬುದು ಪ್ರಶ್ನೆಯಾಗಿ ಉಳಿಯುತ್ತಿದೆ. ಇನ್ನು ಈ ಕುರಿತು ಜಿಲ್ಲೆಯ ಇಲಾಖೆ ಅಧಿಕಾರಿಗಳನ್ನು ಪ್ರಶ್ನೆ ಮಾಡಿದ್ರೂ ಯಾವುದೇ ಉತ್ತರ ನೀಡದೆ ಮೌನ ವಹಿಸುತ್ತಿರುವುದು ಮತ್ತೊಂದು ಕಡೆ ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಇನ್ನು ಸಿಇಒ ನೇತೃತ್ವದಲ್ಲಿ ಹೆಚ್ಚುವರಿಯಾಗಿ ಪ್ರಭಾರ ನೀಡಬಹುದು ಎಂದು ತಾಲೂಕಿನ ವಿಸ್ತೀರ್ಣ ಅಧಿಕಾರಿ ಮಾಹಿತಿ ನೀಡಿದ್ದಾರೆ. ಆದರೆ ಯಾವ ಆಧಾರದಲ್ಲಿ ಮಂಜುನಾಥ್ ಎಂಬುವವರಿಗೆ ಅಧಿಕಾರ ವಹಿಸಿಕೊಟ್ಟಿದ್ದಾರೆ ಎಂಬುದು ಪ್ರಶ್ನೆಯಾಗಿ ಉಳಿದಿದೆ. ಇನ್ನು ಪ್ರತಿನಿತ್ಯ ಹಲವಾರು ಕಡತಗಳಲ್ಲಿ ವಿಲೇವಾರಿ, ಖರೀದಿ ಸೇರಿದಂತೆ ಮತ್ತಿತರ ವಿಚಾರಗಳ ಬಗ್ಗೆ ಮಾಹಿತಿ ಬರಬೇಕಾಗುತ್ತಾ? ಆದರೆ ಇವರಿಗೆ ಸಹಿಯೂ ಸಹ ಬರೆಯಲು ಬರುವುದಿಲ್ಲ. ಯಾವ ರೀತಿ ಕರ್ತವ್ಯ ನಿರ್ವಹಿಸುತ್ತಾರೆ ಎಂಬುದು ಪ್ರತ್ಯಕ್ಷದರ್ಶಿಗಳ ಮಾಹಿತಿಯಾಗಿದೆ.